ಲೋಕಸಭಾ ಚುನಾವಣೆ ಸಮೀಪಕ್ಕೆ ಬರ್ತಾ ಇದ್ದು, bjp ಹಾಗೂ ಕಾಂಗ್ರೆಸ್ನಿಂದ ಈಗಾಗಲೇ ಬಹುತೇಕ ಕ್ಷೇತ್ರಗಳ ಅಭ್ಯರ್ಥಿಗಳು ಫೈನಲ್ ಆಗಿದೆ. ಈ ಪೈಕಿ bjpಯಲ್ಲಿ ಈ ಸಲ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಉಡುಪಿ ಚಿಕ್ಕಮಗಳೂರಿನ ಹಾಲಿ ಸಂಸದೆ Shobha Karandlajeಗೆ ಟಿಕೆಟ್ ಕೊಡಲಾಗಿದೆ. Shobha Karandlajeಗೆ ಟಿಕೆಟ್ ಕೊಟ್ಟಿರೋದು bjpಯ ಕೆಲವು ನಾಯಕರಲ್ಲೇ ಅಸಮಾಧಾನ ಇದ್ದು, ಈಗ bjp ಶಾಸಕ ST Somashekar ಬಹಿರಂಗವಾಗಿಯೇ Shobha Karandlaje ವಿರುದ್ಧ ಕಿಡಿಕಾರಿದ್ದಾರೆ. ಬೆಂಗಳೂರು ಉತ್ತರದ ಲೋಕಸಭಾ ಚುನಾವಣಾ ಪ್ರಚಾರದ ವೇಳೆ Shobha Karandlaje ಕೊಟ್ಟಿರೋ ವಿವಾದಾತ್ಮಕ ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ST Somashekar, ಇವರು MP ಆಗೋಕ್ ಬಂದಿದ್ದಾರಾ ಇಲ್ಲ ಬೆಂಕಿ ಹಚ್ಚೋದಕ್ಕೆ ಬಂದಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರು ಉತ್ತರ ಲೋಕಸಭಾ ವ್ಯಾಪ್ತಿಗೆ ನನ್ನ ಕ್ಷೇತ್ರ ಬರುತ್ತೆ. DV Sadananda Gowda ಅವರು 10 ವರ್ಷ ಸಂಸದರಾಗಿದ್ರು. ಒಂದೇ ಒಂದು ಸಣ್ಣ ವ್ಯತ್ಯಾಸ ಕೂಡ ಆಗಿರಲಿಲ್ಲ. DB Chandregowda ಕೂಡ ಸಂಸದರಾಗಿದ್ರು, ಆಗ್ಲೂ ಏನೂ ಆಗಿರಲಿಲ್ಲ. ಕೆಲವು ದಿನಗಳಿಂದ ನಾನೇ ಕ್ಷೇತ್ರಕ್ಕೆ ಹೋಗೋದಕ್ಕೆ ಭಯಪಡುವಂತಾಗಿದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಕ್ಷೇತ್ರದಲ್ಲಿ ಯಾರು ಏನ್ ಮಾತನಾಡ್ತಾರೋ, ಯಾವ ಸಮಯದಲ್ಲಿ ದ್ವೇಷ ಭಾಷಣ ಮಾಡ್ತಾರೋ, ಯಾವ ಸಮಯದಲ್ಲಿ ನನ್ನ ವಿರುದ್ಧ ಮಾತಾಡ್ತಾರೋ, ಯಾರನ್ನ ಎತ್ಕಡ್ತಾರೋ ಅನ್ನೋ ಭಯ ಇದೆ. ಹೀಗೆ ಒಂದು ವಾರದ ಈಚೆಗೆ ನನಗೆ ಭಯವಾಗ್ತಾ ಇದೆ. ಬೆಂಗಳೂರು ಶಾಂತಿಯುತವಾದ ಸ್ಥಳ. ಇವರು MP ಆಗೋದಕ್ಕೆ ಬಂದಿದ್ದಾರಾ ಅಥವಾ ಬೆಂಕಿ ಹಚ್ಚೋದಕ್ಕೆ ಬಂದಿದ್ದಾರಾ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಪರೋಕ್ಷವಾಗಿ Shobha Karandlaje ವಿರುದ್ಧ ಕಿಡಿಕಾರಿದ್ದಾರೆ. ಎಲ್ಲ ಅವಧಿಯಲ್ಲೂ ಒಂದೇ ಒಂದು ಗಲಭೆ ನಡೆದಿಲ್ಲ, ಆದರೆ ಈ ಸಲ ಟಿಕೆಟ್ ಗಿಟ್ಟಿಸಿಕೊಂಡಿರೋ Shobha Karandlaje ಅವರಿಂದ ಗೆಲ್ಲುವ ಮೊದಲೇ ಅಸಂಬದ್ಧ ಹಾಗೆ ಮತೀಯ ಗಲಾಟೆಗಳಿಗೆ ಉತ್ತೇಜನ ನೀಡೋ ಹೇಳಿಕೆ ಕೊಡ್ತಿದ್ದಾರೆ ಅಂತ ಸೋಮಶೇಖರ್ ಹೇಳಿಕೆ ಕೊಟ್ಟಿದ್ದಾರೆ.